ನೋಡಿ, ಪೋರ್ಟರಲ್ಲಿ ಒಂದು ಆರ್ಡ್ರ್ ಬಂದಿದೆ. ಎಷ್ಟು ಆರ್ಡ್ರು ಅಂದರೆ fifty seven rupees. Okay sir, ಕಾ ಇದು ಆರವಳ್ಳಿಲಿ ಈಸ್ಕೊಳ್ತಾರಂತೆ. ನಂಬರ್
Nine double eight zero.
ಹಾಂ, ರಘು ರಘು. ನೋಡಿ, ಇಲ್ಲಿ ಸ್ವಿಗ್ಗಿ ಆರ್ಡರ್ ಕೂಡ ನಮಗೆ ಬರ್ತಾ ಇದೆ ಆರ್ಡ್ರ್. ಇವಾಗ ಕನ್ಫ್ಯೂಸ್ ಆಗ್ಬಿಟ್ರು ಓಲಾ ಅಂದ ತಕ್ಷಣ. ಪಿಕಪ್ ಕರ್ನಾ ನೋಡೋಣ ಬನ್ನಿ. ಇವಾಗ ಪೋರ್ಟರ್ ಮಾತ್ರ ನಂಬ್ಕೊಂಡಿರೋಕ್ಕಾಗಲ್ಲ ಅಂತಲೂ ಓಲಾನ ಆನ್ ಮಾಡ್ಕೊಂಡಿರೋದು. ಓಲಾದಲ್ಲಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಮತ್ತು ಪೋರ್ಟರಲ್ಲಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅನ್ನೋದನ್ನ ನೀವು ಈ ವಿಡಿಯೋ ಎಂಡಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಪೋರ್ಟರ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳ ನಂತರ ಪೋರ್ಟರ್ ಮಾಡ್ತಾ ಇರೋದು, ಆನ್ ಮಾಡ್ತಾ ಇರೋದು. ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಆಯಿತು ಅನಿಸುತ್ತೆ ನಾನು ಆನ್ ಮಾಡಿ. ಓಲಾ ರೆಗ್ಯುಲರಾಗಿ ಮಾಡ್ತಾಯಿದ್ದೆ ಪಾರ್ಟ್ ಟೈಮಲ್ಲಿ, ಅದು ವಿಡಿಯೋ ಮಾಡ್ತಾ ಇರಲಿಲ್ಲ. ಇವತ್ತು ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಪೋರ್ಟ್ ಫುಲ್ ಡೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟಾಗುತ್ತೆ ಏನು ಅಂತ ಅರ್ನಿಂಗ್ಸ್ ಗೊತ್ತಿಲ್ಲ. ಇವಾಗ ಕಮಿಷನ್ ಚಾರ್ಜಸ್ ಬೇರೆ ಬೇರೆ ಚೇಂಜಸ್ ಆಗೋಗಿದೆ. ಅಂದರೆ ಟ್ವೆಂಟಿ ಪರ್ಸೆಂಟಿಂದ ಏಯ್ಟ್ ಪರ್ಸೆಂಟ್ ಆಗಿದೆ. ನಿನ್ನೆ ಮೊನ್ನೆ ಎಲ್ಲ ಆನ್ ಮಾಡಿದೆ, ಒಂದು ಆರ್ಡ್ರು ಕೂಡ ಬಂದಿಲ್ಲ ಪೋರ್ಟರಲ್ಲಿ. ಇವತ್ತು ನೋಡೋಣ, ಫುಲ್ ಡೇ ಮಾಡಿ ಯಾರು ನೋಡೋಣ ಆರ್ಡ್ರು ಬರುತ್ತಾ ಬರಲ್ವಾ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಕಮಿಷನ್ನ ಯಾವ ಥರ ಏನು ತಗೊಳ್ತಾ ಇದ್ದಾನೆ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಪೋರ್ಟರಲ್ಲಿ ಒಂದು ಆರ್ಡ್ರು ಬಂತು ಇವಾಗ. ನೋಡಿ, ಪೋರ್ಟರಲ್ಲಿ ಒಂದು ಆರ್ಡ್ರು ಬಂದಿದೆ. ಎಷ್ಟು ಆರ್ಡ್ರು ಅಂದರೆ ಫಿಫ್ಟಿ ಸೆವೆನ್ ರುಪೀಸು. ಪಿಕಪ್ ಬಂದು ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ತೋರಿಸ್ತು ನನಗೆ ಅಲ್ಲಿ ಪಿಕ್ ಮಾ ಎಕ್ಸೆಪ್ಟ್ ಮಾಡಿದಾಗ. ಇವಾಗ ಎರಡೂವರೆ ತೋರಿಸ್ತಾ ಇದೆ. ನೋಡಿ, ಯಾವ ಆರ್ಡ್ರನ್ನು ಸ್ಕಿಪ್ ಮಾಡಬಾರ್ದು ಅಂತ ಪೋರ್ಟರಲ್ಲಿ ಮೊದಲನೇ ಆರ್ಡ್ರು ಫಿಫ್ಟಿ ಸೆವೆನ್ ರುಪೀಸ್ ಬಂದಿದೆ. ಎಕ್ಸೆಪ್ಟ್ ಮಾಡ್ಕೊಳ್ಳೋಣ, ಯಾಕಂದರೆ ಟ್ವೆಂಟಿ ಸೆಕೆಂಡ್ ಡಿಲೇಡ್ ಇತ್ತು ನಂದು. ಅದು ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಎತ್ಕೊಂಡೆ. ಬನ್ನಿ, ಅಲ್ಲೋಗಿ ಐಟಮ್ ಏನು ಕೊಡ್ತಾರೆ, ಎಲ್ಲಿಗೆ ಡ್ರಾಪ್ ಮಾಡಬೇಕು ಅಂದರೆ ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಡ್ರಾಪ್ ಇರೋದದು. ಬನ್ನಿ, ಹೋಗಿ ಪಿಕಪ್ ಮಾಡಿ ಡ್ರಾಪ್ ಮಾಡಿಬಿಡೋಣ. ಕಸ್ಟಮರ್ಗೆ ಕಾಲ್ ಕೂಡ ಮಾಡಿ ಇನ್ಫಾರ್ಮ್ ಮಾಡಿದ್ದೀನಿ. ಏನು ಏನು ಐಟಮ್ ಕೊಡ್ತಾರೆ ನೋಡೋಣ ಬನ್ನಿ. ಓಕೆ, ಲೊಕೇಶನ್ ಬಂದು ರೀಚ್ ಆಗಿದ್ದೀನಿ. ಇಲ್ಲಿಂದ ಕಲಾಸಿಪಾಳ್ಯಂ ಬಸ್ ಸ್ಟಾಪ್ಗೆ ಐಟಮ್ ಹಾಕ್ಬೇಕಂತೆ. ಬನ್ನಿ, ಪಿಕಪ್ ಮಾಡ್ಕೊಳ್ಳೋಣ. ಏನು ಐಟಮ್ ಕೊಡ್ತಾರೆ ನೋಡೋಣ. ಇಷ್ಟೇನಾ? ಓಕೆ ಸರ್, ಅಮೌಂಟ್ ಅವರೇ ಪೇ ಮಾಡ್ತಾರಲ್ಲ. ಓಕೆ, ಇದನ್ನು ಬಸ್ಗೆ ಹಾಕ್ಬೇಕಂತೆ, ಕನಕಪುರ ಬಸ್ಗೆ. ಬನ್ನಿ, ಬಸ್ಗೆ ಹಾಕೋಣ. ಎಕ್ಸ್ಟ್ರಾ ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ ಬಸ್ಗೆ ಹಾಕೋದ್ರಿಂದ. ಅಂದರೆ fifty seven plus fifty rupees extra pay ಮಾಡ್ತೀನಿ ಅಂತ ಹೇಳಿದ್ರು. ಕನಕಪುರಗೆ ಹಾಕೋಣ ಬಸ್ಗೆ. ಇಲ್ಲಿಂದ ಒಂದು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟ್ರ್ ಇದೆ ಅಷ್ಟೇ. ಕರೆಕ್ಟಾಗಿ ಹೋದರೆ ಒಂದು ಕಿಲೋಮೀಟ್ರ್ ಅಷ್ಟೇ, ಸುತ್ತಾಕೊಂಡು ಹೋದರೆ ಒಂದೂವರೆ ಕಿಲೋಮೀಟ್ರು.
ಓಕೆ ಓಕೆ ಸರ್, ಕಾ ಇದು ಆರೋಹಳ್ಳಿಲಿ ಈಸ್ಕೊಳ್ತಾರಂತೆ. ನಂಬರ್
Nine double eight zero.
ಎಷ್ಟು ಗಂಟೆಗೆ ರೀಚ್ ಆಗುತ್ತೆ ಸರ್? ಒಂದು ಗಂಟೆ, ಹನ್ನೆ ಹನ್ನೆರಡುವರೆ, ಒಂದು ಗಂಟೆಗೆ ಅಲ್ಲಿ ಹೋಗ್ತೀರಾ? ಓಕೆ ಸರ್, ಓಕೆ, ಒಂದು ಗಂಟೆಗೆ ರೀಚ್ ಆಗುತ್ತೆ. ಕಸ್ಟಮರ್ ಅಮೌಂಟ್ ಕಳಿಸಿದ್ದಾರೆ ನೂರ ಹತ್ತು ರೂಪಾಯಿ, ಅಂದರೆ ಐವತ್ತೇಳು ರೂಪಾಯಿ ಬಿಲ್ ಆಗಿತ್ತು. ಐವತ್ತು ರೂಪಾಯಿ ಎಕ್ಸ್ಟ್ರಾ ಪೇ ಮಾಡ್ತೀನಿ ಅಂತ ಹೇಳಿದರು. ಅಂದರೆ ಹದಿಮೂರು ಐವತ್ತ್ಮೂರು ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಟಿದ್ದಾರೆ. ತೋರಿಸ್ತೀನಿ ನೋಡಿ, ಈ ಫೋನಲ್ಲಿದೆ. ಐವತ್ತೇಳು ರೂಪಾಯಿಗೆ ಎಷ್ಟು ಕಮಿಷನ್ ತಗೊಂಡಿದ್ದಾನೆ ಅಂದರೆ, ಒಂದು ನಿಮಿಷ ನೋಡಿ, ಐವತ್ತೆರಡು ರೂಪಾಯಿ ಕೊಟ್ಟಿದ್ದಾನೆ ಟೋಟಲ್ ಆರ್ಡ್ರಿಗೆ. ಇಲ್ಲೇ ಫುಲ್ ಡೀಟೇಲ್ಸ್ ಆಗಿ ಕೊಟ್ಬಿಡ್ತಾರೆ ನೋಡಿ. ನಾಲ್ಕೂವರೆ ರೂಪಾಯಿ ಕಮಿಷನ್ ತಗೊಂಡಿದ್ದಾರೆ. ಇದೇ ಇಪ್ಪತ್ತು ಪರ್ಸೆಂಟ್ ಆಗಿದ್ದರೆ ಹನ್ನೆರಡು ರೂಪಾಯಿ, ಅಂದರೆ ಹನ್ನೊಂದರಿಂದ ಹನ್ನೆರಡು ರೂಪಾಯಿ ಕಮಿಷನ್ ತಗೊಬಿಡ್ತಿದ್ದ. ಇದೇ ಕಾರಣಕ್ಕೋಸ್ಕರ ತುಂಬ ಜನ ಆರ್ಡ್ರುಗಳ್ನ ಮಾಡ್ತಾ ಇರಲಿಲ್ಲ. ಮಾಡಿ ಏನು ಪ್ರಯೋಜನ, ಇದನ್ನು ಪೆಟ್ರೋಲ್ಗೂ ಸಾಕಾಗಲ್ಲ, ಏನೂ ಸಾಕಾಗಲ್ಲ ಅಂತ. ಮತ್ತು ಇಲ್ಲಿಂದ ನೋಡಿ, ಅಲ್ಲಿ ಕೊಟ್ಬಿಟ್ಟು ಬಂದು ಬಸ್ಗೆಲ್ಲ ಕೊಡೋಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ವೇಸ್ಟ್ ಕೂಡ ಆಗೋಗುತ್ತೆ ಬಸ್ ಸ್ಟಾಪ್ ಒಳಗೆ ಹೋಗಿ ಕೊಡೋದ್ರೊಳಗೆ. ಬನ್ನಿ ಸೆಕೆಂಡ್ ಆರ್ಡ್ರಿಗೆ ವೆಯ್ಟ್ ಮಾಡೋಣ. ಇದೊಂದನ್ನೇ ನಂಬ್ಕೊಂಡು ಇರೋಕ್ಕಾಗಲ್ಲ. ಇವಾಗ ಮೇನ್ ಕಲಾಸಿಪಾಳ್ಯಂ ಬಸ್ ಸ್ಟಾಪ್ ಹತ್ರನೇ ಇದ್ದೀನಿ. ಇಲ್ಲಿ ತುಂಬ ತುಂಬ ಅಂದರೆ ಆರ್ಡ್ರುಗಳು ಬರಬೇಕು, ಯಾಕಂದರೆ ಚಿಕ್ಕಪೇಟೆ ಈ ಸರೌಂಡಿಂಗೆಲ್ಲ ಇಲ್ಲೇ ಇರೋದು, ಇಲ್ಲೆಲ್ಲ ಆರ್ಡ್ರುಗಳು ಬರಬೇಕು. ನೋಡೋಣ, ಯಾಕಂದರೆ ನಂದು ಪ್ರೈಮ್ ಪರ್ಫಾರ್ಮೆನ್ಸ್ ಕೂಡ ಸ್ವಲ್ಪ ಟ್ವೆಂಟಿ ತ್ರೀ ಪರ್ಸೆಂಟ್ ಇದೆ. ಬೇರೆಯವ್ರ ಥರ ಏಯ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಇಲ್ಲ. ಆ ಥರ ಇದ್ರೇ ಫಸ್ಟ್ ಆರ್ಡ್ರ್ ಕೊಡೋದಂತ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಪಾರ್ಟ್ ಟೈಮಲ್ಲಿ ಮಾಡ್ತಾಯಿದ್ದೆ. ಪಾರ್ಟ್ ಟೈಮಲ್ಲಿ ಮಾಡೋರಿಗೆ ನಿಮಗೆ ಗೊತ್ತಲ್ಲ, ಪಾರ್ಟ್ ಟೈಮಲ್ಲಿ ಮಾಡೋರಿಗೆ ಆರ್ಡ್ರುಗಳೇ ಕೊಡಲ್ಲ. ಓಲಾನು ಆನ್ ಮಾಡ್ಕೊಳ್ಳೋಣ. ಓಲಾದಲ್ಲಾದರೆ ಒಂದು ನಂಬಿಕೆ, ಆರ್ಡ್ರುಗಳು ಕಂಟಿನ್ಯೂಸ್ ಬರ್ತಾ ಇರುತ್ತೆ ಬರ್ತಾ ಇರುತ್ತೆ ಅಂತ. ಬನ್ನಿ ಹೋಗ್ತಾ ಇರೋಣ. ಇಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಏರಿಯಾ, ಈ ಏರಿಯಾ ಬಿಟ್ಟು ಸ್ವಲ್ಪ ಮುಂದೆ ಹೋಗೋಣ. ಓಕೆ, ಸೆಕೆಂಡ್ ಆರ್ಡ್ರ್ ಬರ್ತಾಯಿದೆ ನೋಡಿ ಪೋರ್ಟರಲ್ಲಿ. ಇಲ್ಲೇ ಪಿಕಪ್ ಅಂತ ಹೂಡಿ ಹತ್ರ ಡ್ರಾಪ್ ಬಿದ್ದಿದೆ, ಇನ್ನೂರ ಎಪ್ಪತ್ತು ರೂಪಾಯಿ. ಓಕೆ, ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಹೋಗೋಣ. ಹಲೋ ಹಲೋ ಸರ್, PORTER. ಹಾಂ ಸರ್, ಬರ್ತಾಯಿದ್ದೀನಿ, five minutes. Okay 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 pickup location ಬಂದು ಕಲಾಸಿಪಾಳ್ಯಂ.
ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ ನೋಡಿ pickup location, near near pickup location. Okay, ಬನ್ನಿ ಐಟಮ್ ಪಿಕ್ ಮಾಡ್ಕೊಳ್ಳೋಣ. Five hundred metres okay five minutes ತೋರಿಸ್ತಾ ಇದೆ. ಯಾಕಂದರೆ ಇಲ್ಲಿ ತುಂಬ ಟ್ರಾಫಿಕ್ ಏರಿಯಾ ಅಲ್ವಾ, ಅದಕ್ಕೋಸ್ಕರ. ಇನ್ನೂರ ಎಪ್ಪತ್ತು ರೂಪಾಯಿ ಆರ್ಡ್ರು ಊಡಿಗೆ ಹೋಗೋ ಅಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇಷ್ಟು ಲಾಂಗ್ ಆರ್ಡ್ರು ಎತ್ಕೊಂಡ್ಮೇಲೆ ಹೋಗಲೇಬೇಕು. ಅಲ್ಲಿ ಹೋದ್ಮೇಲೆ ರಿಟರ್ನ್ ಆರ್ಡ್ರು ಬೀಳುತ್ತೋ ಬೀಳಲ್ವೋ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕೆ ಆರ್ ಪುರ ಮೂಡಿ ಕಡೆ ಸ್ವಲ್ಪ ಕಮ್ಮಿ ರೈಟಿಂಗ್ಸ್ ಇದೆ. ನಾವು ಬೇರೆ ಡೆಲಿವರಿ ಪಾರ್ಟ್ನರ್ಸ್ಗಳಿಗೆಲ್ಲ ಕೇಳಿರೋದ್ರಿಂದ ಆ ಕಡೆ ಸ್ವಲ್ಪ ಆರ್ಡ್ರುಗಳು ಕಮ್ಮಿ ಬರ್ತಾಯಿದೆ ಅಂತ ಹೇಳಿದರು. ಅದಕ್ಕೆ ಆಪ್ಷನಲ್ ಆಗಿ ನಾವು ರ್ಯಾಪಿಡೋ, ಓಲಾ ಅವೆಲ್ಲ ಇಕ್ಕೋಬೇಕಾಗುತ್ತೆ. ಇದೊಂದನ್ನೇ ನಂಬ್ಕೊಂಡು ನಾವು ಕೆಲಸ ಮಾಡೋಕ್ಕಾಗಲ್ಲ, ಅರ್ನಿಂಗ್ಸು ಆಗಲ್ಲ ಅಂತ ಹೇಳ್ಬೋದು. ಹೂಡಿ ಒಂದು ನಿಮಿಷ. ಹಾಂ, ಹೂಡಿ ಸರ್ಕಲ್
ಹಾಂ, ಅಲ್ಲಿ ನಂಬರ್ ಇದೆ.
ಲಕ್ಷ್ಮಿ ಅಂತ ಇದೆ.
ಹಾಂ, ಲಕ್ಷ್ಮಿ ಆಟೋಮೊಬೈಲ್.
ಓಕೆ, ಅವರೇ ಕ್ಯಾಶ್ ಪೇ ಮಾಡ್ತಾರಾ?
ಹಾಂ,
ಓಕೆ ಸರ್, ಓಕೆ ಇಕ್ಬಿಡಿ. ಏನು ಐಟಮ್ ಇದು? ಏನು ಐಟಮ್? ಐಟಮ್ ಆಟೋ ಪಾರ್ಟ್ಸಾ?
ಆಟೋ ಪಾರ್ಟ್ಸ್ ಇದೆ.
ಓಕೆ, ಬಿಲ್ ಏನಿಲ್ಲ ಅಲ್ಲ?
ಇಲ್ಲ.
Okay sir, thank you. ಬಿಲ್ಗಳೆಲ್ಲ ಕೇಳ್ಕೋಬೇಕು, ಯಾಕಂದರೆ ತುಂಬ ಸಲ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸ್ವಲ್ಪ ಐಟಮ್ ತೊಗೊಂಡೋಗ್ಬೇಕಾದ್ರೆ ಸೇಲ್ಸ್ ಟ್ಯಾಕ್ಸ್ ಅವರು ಎರಡು ಕಡೆ ಹಿಡ್ದಿದ್ರು ನನಗೆ. ಬಿಲ್ಲಿತ್ತು ಆವಾಗ ಬಚಾವಾದೆ. ಬಿಲ್ಲಿಲ್ಲ ಅಂದರೆ ಲಾಕ್ ಮಾಡಿಬಿಡ್ತಾರೆ ಗಾಡಿ ಸಮೇತ ನಮ್ಮನ್ನು. ಬಿಲ್ ಇಲ್ದೇ ಏನಕ್ಕೆ ಐಟಮ್ ಎತ್ಕೊಂಡು ಹೋಗ್ತಾ ಇದೆಯಾ ಅಂತ. ಚಿಕ್ಕ ಐಟಮ್ ಆದರೆ ಪರವಾಗಿಲ್ಲ, ಈ ಥರ ಬಾಕ್ಸ್ಗಳು, ಪ್ಲಾಸ್ಟಿಕ್ ಬಂಡಲ್ಗಳು ಅದನ್ನೆಲ್ಲ ಎತ್ಕೊಂಡು ಹೋಗ್ಬೇಕಾದ್ರೆ ನೀವು ಹುಷಾರಾಗಿ ಕೆಲಸ ಮಾಡಿ. ಪೋರ್ಟರಲ್ಲಿ ಬಿಲ್ಲಿಲ್ಲದೆ ಯಾವ ವರ್ಕ್ನೂ ಮಾಡೋಕ್ಕೋಗ್ಬೇಡಿ, ಯಾಕಂದರೆ ಬಿಲ್ಲು ಇಂಪಾರ್ಟೆಂಟ್ ಇರುತ್ತೆ. ಸೇಲ್ಸ್ ಟ್ಯಾಕ್ಸ್ ಅವರು ಯಾರು ಜಿ ಎಸ್ ಟಿ ಅವ್ರು ಹಿಡಿದ್ರೆ ಬಿಲ್ ಕೇಳೇ ಕೇಳ್ತಾರೆ. ಬಿಲ್ ಏನಾದ್ರು ಕೊಟ್ಟಿಲ್ಲ ಅಂದರೆ ಗಾಡಿ ಸಮೇತ ನಿಮ್ಮನ್ನು ಸೀಸ್ ಮಾಡಿ ಅವ್ರ ಆಫೀಸ್ ಹತ್ರ ನಿಲ್ಲಿಸ್ತಾರೆ ಗಾಡಿ ತಗೊಂಡೋಗಿ. ಒಂದು ಗಂಟೆಯ ನಂತರ ಊಡಿಗೆ ಬಂದಿದ್ದೀನಿ. Sir, Lakshmi automobiles
ಎಷ್ಟಾಗಿದೆ?
two seventy one. Okay, thank you. Okay, ಕ್ಯಾಶೇ ಕೊಟ್ಟರು. ಟೂ ಸೆವೆಂಟಿ ಒನ್ಗೆ ನಮಗೆ ಎಷ್ಟು ಬಂದಿದೆ? ಟೂ ಫಾರ್ಟಿ ನೈನ್ ಬಂದಿದೆ. ಇಪ್ಪತ್ತೊಂದು ರೂಪಾಯಿ ಕಮಿಷನ್ ತೊಗೊಂಡಿದ್ದಾರೆ ಎಂಟು ಪರ್ಸೆಂಟ್ಗೆ. ಪರವಾಗಿಲ್ಲ. ಲಾಸ್ಟ್ ಟೈಮ್ ಅರವತ್ತು ರೂಪಾಯಿ ಹತ್ರ ಕಮಿಷನ್ ತೊಗೊಳ್ತಿದ್ರು ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ. ನೋಡಿ ಎಷ್ಟು ಸೇವಿಂಗ್ಸ್ ಆಗಿದೆ. ಇದು ಪೆಟ್ರೋಲ್ಗೆ ಹೋಗ್ಬಿಡುತ್ತೆ, ಪೆಟ್ರೋಲ್ ಗಾಡಿ ಯೂಸ್ ಮಾಡೋರಿಗೆ. ಎಲೆಕ್ಕೆ ನೆಕ್ಸ್ಟ್ ಆರ್ಡ್ರು ಬರುತ್ತೋ ಬರಲ್ವೋ ಗೊತ್ತಿಲ್ಲ. ಪೋರ್ಟರಲ್ಲಿ ಓಲಾ ಆನ್ ಮಾಡ್ಕೊಳ್ಳೋಣ. ಓಲಾ ಲಾಗಿನಲ್ಲಿ ಇಕ್ಕೊಂಡಿರ್ತೀನಿ, ಯಾಕಂದರೆ ಪೋರ್ಟರು ಸಿಟಿ ಬಿಟ್ಟು ಹೊರಗಡೆ ಬಂತು ಅಂದರೆ ಆರ್ಡ್ರು ಕನ್ಫರ್ಮೇ ಮಾಡೋಕೆ ಕನ್ಫರ್ಮಾಗಿ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ.
ಬಂದರೂ ಬರ್ಬೋದು, ಬರ್ದವ್ರು ಇಲ್ಲ. ತ್ರೀ ಹಂಡ್ರೆಡ್ ರುಪೀಸ್ ಅರ್ನಿಂಗ್ಸ್ ಆಗಿದೆ ಇವಾಗ ಬೆಳಗ್ಗೆಯಿಂದ ಇಲ್ಲಿವರೆಗೂ. ಓಲಾದಲ್ಲಿ ಸೆವೆಂಟಿ ರುಪೀಸ್ ಆಗಿದೆ, ಅಂದರೆ ತ್ರೀ ಸೆವೆಂಟಿ ರುಪೀಸ್ ಅರ್ನಿಂಗ್ಸ್ ಆಗಿದೆ ಒಂದು ಗಂಟೆವರೆಗೂ. ಇವಾಗ ಕರೆಕ್ಟಾಗಿ ಒಂದು ಗಂಟೆ ಟೈಮು. ಬನ್ನಿ ನೋಡೋಣ ಯಾವ್ದಾದ್ರು ಆರ್ಡ್ರ್ ಸಿಗುತ್ತಾ, ಮೂವ್ ಆಗೋಣ. ಯಾರ್ಯಾರು ಕೆ ಆರ್ ಪುರ ಸೈಡು ಮತ್ತು ಊಡಿ ಸೈಡು ವರ್ಕ್ ಮಾಡೋರು ಇದ್ದರೆ ಕ ವೀಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ, ಹೆಂಗಿದೆ ಅರ್ನಿಂಗ್ಸು ಈ ಕಡೆ ಎಲ್ಲ, ಪೋರ್ಟರೆಲ್ಲ ಆರ್ಡ್ರು ಬೀಳುತ್ತಾ ಬೀಳಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ನೋಡೋಣ. ಬೇರೆಯವ್ರಿಗೂ ಹೆಲ್ಪ್ಫುಲ್ ಆಗುತ್ತೆ ಈ ಕಡೆ ಬಂದರೆ, ಆರ್ಡ್ರು ಎಕ್ಸೆಪ್ಟ್ ಮಾಡಿದ್ರೆ ಆರ್ಡ್ರು ಬೀಳುತ್ತಾ ಇಲ್ವಾ ಗೊತ್ತಾಗುತ್ತೆ ಅವ್ರಿಗೂ ಕೂಡ. ಮೊದಲು ಕೊಡ್ತಾಯಿದ್ದ ಟ್ವೆಂಟಿ ಪರ್ಸೆಂಟೇ ಪರವಾಗಿಲ್ಲ ಅಂತ ಅನಿಸುತ್ತೆ, ಯಾಕಂದರೆ ಸ್ವಲ್ಪ ಜನ ಕಮ್ಮಿ ಆಗ್ತಾರೆ ಹುಡುಗರು. ಆವಾಗ ರೆಗ್ಯುಲರಾಗಿ ಅವರು ಮಾಡೋ ಹುಡುಗರುಗಳಿಗೆ ಕಂಟಿನ್ಯೂಸ್ ಆರ್ಡ್ರುಗಳು ಬರ್ತಾ ಇರುತ್ತೆ. ಇವಾಗ ಏನಾಗುತ್ತೆ ಪ್ರಾಬ್ಲಮ್ಮು, ಏಯ್ಟ್ ಪರ್ಸೆಂಟ್ ಇರೋದ್ರಿಂದ ಎಲ್ಲ ಡೆಲಿವರಿ ಬಾಯ್ಸ್ಗಳು ಇದನ್ನೇ ಮಾಡೋಣ, ಬೇಗ ಅರ್ನಿಂಗ್ಸ್ ಆಗುತ್ತೆ, ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬಂದು ಎಲ್ಲರೂ ಆನ್ ಮಾಡ್ಕೊಳ್ತೀರ. ಅವಾಗ ಏನಾಗುತ್ತೆ, ಒಂದು ಆರ್ಡ್ರು ಎರಡು ಆರ್ಡ್ರು ಮಾಡಿಕೊಂಡು ಸೈಲೆಂಟಾಗಿ ಮನೆಗೆ ಹೋಗ್ಬೇಕಾಗುತ್ತೆ. ಈ ಕಡೆ ಅದು ಇಲ್ಲ, ಈ ಕಡೆ ಇದು ಇಲ್ಲ, ಆ ಥರ ಪರಿಸ್ಥಿತಿಗೆ ಬಂದು ಕೂರಬೇಕಾಗುತ್ತೆ. ನೋಡೋಣ ಬನ್ನಿ. ಇವಾಗ ಪೋರ್ಟರ್ ಮಾತ್ರ ನಂಬ್ಕೊಂಡಿರೋಕ್ಕಾಗಲ್ಲ ಅಂತಲೂ ಓಲಾನ ಆನ್ ಮಾಡ್ಕೊಂಡಿರೋದು. ಓಲಾದಲ್ಲಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಮತ್ತು ಪೋರ್ಟರಲ್ಲಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅನ್ನೋದನ್ನ ನೀವು ಈ ವಿಡಿಯೋ ಎಂಡಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ ಅಂತ ಹೇಳ್ತೀನಿ. ಬನ್ನಿ ನೋಡೋಣ ಯಾವ್ದು ಆರ್ಡ್ರ್ ಸಿಗುತ್ತೆ ಅಂತ. ಆರ್ಡ್ರ್ ಸಿಕ್ಕಿದ ಮೇಲೆ ಸಿಗ್ತೀನಿ ನಿಮಗೆ. Sir, Ola order, Lion King Ola order ಆ ಗಯಾ.
Ola
Ola है मैजिक पिन, मैजिक पिन का लायन किंग रेस्टोरेंट है ये, ಚೆಕ್ ಕರೋ ಏಕ್ ಬಾರ್.
रघु बोला ना?
ಹಾಂ, ರಘು ರಘು ನೋಡಿ ಇಲ್ಲಿ ಸ್ವಿಗ್ಗಿ ಆರ್ಡರ್ ಕೂಡ ನಮಗೆ ಬರ್ತಾ ಇದೆ ಆರ್ಡ್ರ್. ಇವಾಗ ಕನ್ಫ್ಯೂಸ್ ಆಗ್ಬಿಟ್ರು ಓಲಾ ಅಂದ ತಕ್ಷಣ. ಪಿಕಪ್ ಕರ್ನಾ ತುಮ್ಕ ಸ್ವಿಗ್ಗಿ ಕಾ ಆರ್ಡರ್ ಆಗಯ್ಯ? ಓಕೆ ನೋಡ್ರಿ, ಸ್ವಿಗ್ಗಿ ಅವರು ಇದಕ್ಕೂ ಟೈಅಪ್ ಆಗ್ಬಿಟ್ಟಿದ್ದಾರೆ ಇವಾಗ. ಈ ಕಡೆ ಗ್ರಾಸರಿನೂ ಡೆಲಿವರಿ ಕೊಡ್ತಾ ಇದ್ದಾರೆ, ಅಂದರೆ ರೈಡರ್ಸ್ಗೆ ಗ್ರಾಸರಿ ಆರ್ಡ್ರೂ ಕೊಡ್ತಾ ಇದ್ದಾರೆ. ಅಂದರೆ ಮೋರಲ್ಲೆಲ್ಲ ಸ್ವಿಗ್ಗಿ ಅವ್ರಿಗೆ ಕೊಡ್ತಾ ಇದ್ದಾರೆ. ಸ್ವಿಗ್ಗಿ ಅವ್ರ ಫುಡ್ ಆರ್ಡ್ರ್ ಎಲ್ಲ ಬಂದು ಓಲಾದವ್ರಿಗೆ ಕೊಡ್ತಾ ಇದ್ದಾರೆ. ನೋಡಿ ಹೆಂಗೆ ಕೊಡ್ತಾ ಇದ್ದಾರೆ. ಯಾರು ಆರ್ಡ್ರ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಹೇಳ್ತಿರಲ್ಲ ಸ್ವಿಗ್ಗಿ ಅವರು, ಈ ಥರ ಮಾಡ್ತಾ ಇದ್ದಾರೆ ನೋಡಿ ಎಲ್ಲ ಅಪ್ಲಿಕೇಶನ್ಗೆ. ಈ ಕಡೆ ರ್ಯಾಪಿಡೋ ಕೊಡ್ತಿದ್ದ ಇಷ್ಟು ದಿನ, ಇವಾಗ ಓಲಾಗೂ ಕೊಡೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಸ್ವಿಗ್ಗಿ ಆರ್ಡರು. ಎಲ್ಲರೂ ಹುಷಾರಾಗಿ ಮಾಡಿ ಆರ್ಡ್ರು. ಪೋರ್ಟರ್ದು ಕತೆ ಮುಗ್ದೇ ಹೋಯ್ತು ಅನಿಸುತ್ತೆ. ಒಂದು ಆರ್ಡ್ರ್ ಹಿಂಗೆ ಬಂದು ಹಿಂಗೆ ಹೋಗಿಲ್ಲ. ಪ್ರತಿ ಸಲ ಹಿಂಗೆ ರೀಫ್ರೆಶ್ ಮಾಡಿ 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 ಸಾಕಾಗೋಯ್ತು ನನಗೆ.
ಯಾವಾಗಲೂ ಹೇಳ್ತೀನಿ, ಯಾವುದೇ ಅಪ್ಲಿಕೇಶನ್ನ ನಂಬ್ಕೊಂಡು ನೀವು ಗಾಡಿಗಳನ್ನ ಇನ್ವೆಸ್ಟ್ಮೆಂಟ್ ಮಾಡಿ ತಗೊಂಡು ಇ ಎಮ್ ಐ ಕಟ್ಕೊಂಡು ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ತಗೊಂಡು ಯಾರು ಇನ್ವೆಸ್ಟ್ಮೆಂಟ್ ಮಾಡಿ ಗಾಡಿಗಳನ್ನ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಈ ಅಪ್ಲಿಕೇಶನ್ಗಳನ್ನ ನಂಬ್ಕೊಂಡು ಯಾವಾಗ ಏನಾಗುತ್ತೆ ಏನು ಅಂತ ಹೇಳೋಕ್ಕಾಗಲ್ಲ. ಉಸ್ಮಾನಾ, one minute sir. O T P O T P ನೈ. Okay, thank you thank you. Okay, ಇದಕ್ಕೆ ಒ ಟಿ ಪಿ ಇಲ್ಲ. ನಾರ್ಮಲ್ಲು ನಾವು ರ್ಯಾಪಿಡೋದಲ್ಲಿ ಯಾವ ಥರ ಡೆಲಿವರಿ ಮಾಡ್ತೀವಿ ಅದೇ ಥರನೇ ಒ ಟಿ ಪಿ ಇರೋಲ್ಲ ಸ್ವಿಗ್ಗಿ ಆರ್ಡರ್ಸ್ಗೆಲ್ಲ. ಓನ್ಲಿ ಮ್ಯಾಜಿಕ್ ಪಿನ್ನು ಮತ್ತು O N D C Ola ಆರ್ಡರ್ಸ್ಗಳಿಗೆ ಮಾತ್ರ ಒ ಟಿ ಪಿ ಇರುತ್ತೆ. ಓಕೆ, ಏನೇ ಆಗಲಿ ನಮಗೆ ಆರ್ಡ್ರ್ ಬಂದರೆ ಸಾಕು. ಸ್ವಿಗ್ಗಿಗಾರು ಲಿಂಕ್ ಮಾಡ್ಕೊಳ್ಳಿ, ಓ ಎನ್ ಡಿ ಸಿಗಾರು ಲಿಂಕ್ ಮಾಡ್ಕೊಳ್ಳಿ. ಓಕೆ, ಇವಾಗ ಮಾರ್ತಳ್ಳಿಯಿಂದ ಬಂದೆ. ಮಾರತಳ್ಳಿಲಿ ಮೂರು ಗಂಟೆ ಆಗೋಯ್ತು ಅಲ್ಲೇ ಟೈಮು. ಅಲ್ಲಿಂದ ಒಂದು ನಾಲ್ಕೈದು ಆರ್ಡ್ರ್ ಮಾಡ್ಕೊಂಬಂದೆ. ಪೋರ್ಟರಲ್ಲಿ ಒಂದು ಆರ್ಡ್ರ್ ಕೂಡ ಬಂದಿಲ್ಲ. ಇಲ್ಲಿಗೆ ಲಾಗೌಟ್ ಮಾಡಿಬಿಟ್ಟಿದ್ದೀನಿ ನೋಡಿ. ಪೋರ್ಟರಲ್ಲಿ ಆನ್ ಮಾಡಿದ್ದೆ, ಅಲ್ಲಿಂದ ಇಲ್ಲಿ ಬಂದಾಗ ಆರ್ಡ್ರ್ ಬೀಳ್ತಾಯಿದೆ. ಅದೇ ಏರಿಯಾದಲ್ಲಿ ಆರ್ಡ್ರ್ ಬೀಳಲಿಲ್ಲ. ಊಡಿಲಿ ಲಾಸ್ಟ್ ಆರ್ಡ್ರ್ ಸಿಕ್ಕಿದ್ದು ನನಗೆ, ಅಂದರೆ ಆರ್ಡ್ರು ಡ್ರಾಪ್ ಮಾಡಿದ್ದು. ಅದಾದಮೇಲೆ ಆರ್ಡ್ರ್ ಬಂದಿಲ್ಲ. ಅದಾದಮೇಲೆ ಮಾರ್ಕೆಟ್ವರೆಗೂ ಬರ್ತೀನಿ, ಅಲ್ಲಿಂದ ಆರ್ಡ್ರುಗಳು ಸ್ಟಾರ್ಟ್ ಆಯಿತು. ಇವಾಗ ಗಾಡೀಲಿ ಕೂಡ ಬ್ಯಾಟ್ರಿ ಕಮ್ಮಿ ಇದೆ, ಅದಕ್ಕೋಸ್ಕರ ಆರ್ಡ್ರ್ ಮಾಡ್ತಾಯಿಲ್ಲ. ಇವಾಗ ಬರ್ತಾ ಚಾಮರಾಜಪೇಟೆ ಬಸವನಗುಡಿಲೊಂದು ಆರ್ಡ್ರ್ ಸಿಕ್ತು ಮೋರಲ್ಲಿ. ಬನ್ನಿ ಪಿಕ್ ಮಾಡೋಣ. ಫೋರ್ ಜೀರೋ ಫೋರ್ ಒನ್ ಇದು ಒ ಟಿ ಪಿ ಪ್ರಾಬ್ಲಮ್ ಇದೆ ಓಲಾದಲ್ಲಿ ಅವಾಗಿಂದ. ನೋಡೋಣ ಒ ಟಿ ಪಿ ಸಕ್ಸಸ್ ಆಯಿತಾ ಅಂತ. ಓಕೆ, ಶ್ರೀರಾಮ್ಪುರ ಆರ್ಡ್ರ್ ಬಿದ್ದುಬಿಟ್ಟಿದೆ. ಆಯಿತಾ? ಓಕೆನಾ?
Zero three eight one.
Okay, ಇವಾಗ O T P problem clear ಆಗಿದೆ. ಗ್ರಾಸರಿ ಹೋಗಿ ಪಿಕ್ ಮಾಡ್ಬೋದು ನೀವು. ಮೊದಲು ಥರ ಪ್ರಾಬ್ಲಮ್ ಇಲ್ಲ ಇವಾಗ. ಗ್ರಾಸರಿ ಆರ್ಡ್ರ್ ಪಿಕ್ ಮಾಡ್ಬೋದು. ಓಕೆ, ಶ್ರೀರಾಮ್ಪುರ ಲಾಸ್ಟು ಡ್ರಾಪ್ ಇದೆ. ನನ್ನ ಗಾಡೀಲಿ ಬೇರೆ ಇಪ್ಪತ್ತೈದು ಪರ್ಸೆಂಟ್ ಚಾರ್ಜ್ ಇದೆ. ಟೋಟಲ್ ಅರ್ನಿಂಗ್ಸು ಡ್ರಾಪ್ ಆದಮೇಲೆ ಹೇಳ್ತೀನಿ. ಮತ್ತು ಪೋರ್ಟರ್ ಬಗ್ಗೆ ಹೇಳ್ಬೆ ಹೇಳ್ತಿದ್ನಲ್ಲ, ಪೋರ್ಟರಲ್ಲಿ ಈಗಿನ ಪರಿಸ್ಥಿತಿಲಿ ಫುಲ್ ಟೈಮ್ ಮಾಡೋರಿಗೆ ಸ್ವಲ್ಪ, ಅಂದರೆ ರೆಗ್ಯುಲರಾಗಿ ಮಾಡೋರಿಗೆ ಸ್ವಲ್ಪ ಆರ್ಡ್ರ್ ಕೊಡ್ತಾ ಇದ್ದಾನೆ. ಅಂದರೆ ಪರ್ಫಾರ್ಮೆನ್ಸ್ ಚೆನ್ನಾಗಿರೋರಿಗೆ ಕೊಡ್ತಾ ಇದ್ದಾನೆ. ಆದರೆ ಪಾರ್ಟ್ ಟೈಮಲ್ಲಿ ಮಾಡ್ತಾಯಿರೋರಿಗೆ, ಆಗಲೋ ಈಗಲೋ ಮಾಡ್ತಾಯಿರೋರಿಗೆ ನೀವು ಸಿಟಿ ಮಾರ್ಕೆಟ್ ಬರಬೇಕು, ಆರ್ಡ್ರ್ ಪಿಕ್ ಮಾಡಬೇಕು ಆರ್ಡ್ರ್ ಪಿಕ್ ಮಾಡಬೇಕು ಎಲ್ಲಿ ಡ್ರಾಪ್ ಲೊಕೇಶನ್ ಹೋಗ್ತೀರಾ ಅಲ್ಲಿಂದ ಖಾಲಿ ಬರಬೇಕು, ಮತ್ತೆ ಮಾರ್ಕೆಟಿಗೆ ಬರಬೇಕು. ಆವಾಗ ಆರ್ಡ್ರ್ ಕೊಡ್ತಾ ಇದ್ದಾನೆ. ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಪೋರ್ಟರಲ್ಲಿ ಇದುವರೆಗೂ ನಾನು ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಅರ್ನಿಂಗ್ಸ್ ಮಾಡಿರೋದು. ಆದರೆ ಓಲಾದಲ್ಲಿ ಎಷ್ಟು ಮಾಡಿದ್ದೀನಿ ಅನ್ನೋದನ್ನ ನಿಮಗೆ ವೀಡಿಯೋ ಎಂಡಲ್ಲಿ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಆರ್ಡ್ರು ಎಂಡ್ ಮಾಡಿದೆ. ಗ್ರಾಸರಿ ಆರ್ಡ್ರು ಡ್ರಾಪ್ ಆದಮೇಲೆ ಒಂದು ಬೈಕ್ ಟ್ಯಾಕ್ಸಿ ಬೀಳ್ತು ಮೆಜೆಸ್ಟಿಕ್ಕಿಂದ ವಿಕ್ಟೋರಿಯಾ ಹಾಸ್ಪಿಟಲ್ಗೆ, ಇಲ್ಲಿ ಡ್ರಾಪ್ ಮಾಡಿದೆ. ಇವಾಗ ಬಂದು ಟೈಮ್ ಬಂದು ಆರು ಮೂವತ್ತಾರು. ಬೆಳಗ್ಗೆ ನಾನು ಸ್ಟಾರ್ಟ್ ಮಾಡಿದ್ದು ಹತ್ತುವರೆಗೆ, ಹನ್ನೊಂದು ಗಂಟೆಯಿಂದ ಆರ್ಡ್ರು ಸಿಕ್ತು ನನಗೆ. ಅಂದರೆ ಏಳುವರೆ ಅವರ್ ಆಗಿದೆ ಇದುವರೆಗೂ. ಹದಿನೆಂಟು ಪರ್ಸೆಂಟ್ ಚಾರ್ಜ್ ಇದೆ, ನೈಂಟಿ ಟೂ ಪರ್ಸೆಂಟ್ ಇತ್ತು ನಾನು ಚಾರ್ಜ್ ಹಾಕಿದಾಗ ಮನೆಯಿಂದ. ಟೋಟಲ್ ಇವತ್ತು ಓಡಾಡಿರೋ ಕಿಲೋಮೀಟರ್ ಬಂದು ತೊಂಬತ್ತೊಂಬತ್ತು, ಅಂದರೆ ನೂರು ಕಿಲೋಮೀಟ್ರ್ ಓಡಾಡಿದ್ದೀನಿ. ಇನ್ನೂ ಬಾಕಿ ನಾನು ಇಪ್ಪತ್ತೆಂಟು ಕಿಲೋಮೀಟ್ರ್ ಹೋಗ್ಬೋದು. ಕರೆಕ್ಟಾಗಿ ಎಕ್ಸಾಕ್ಟ್ ಬ್ಯಾಟ್ರಿ ಪರ್ಸೆಂಟೇಜ್ ತೋರಿಸ್ತಾ ಇದೆ. ಇವಾಗ ಓಲಾದಲ್ಲಿ ಬಂದು ನಾನು ಆರುನೂರ ಮೂವತ್ತೆಂಟು ರೂಪಾಯಿ ಅರ್ನಿಂಗ್ಸ್ ಮಾಡಿರೋದು ಒಂಬತ್ತು ಆರ್ಡ್ರು. ಮತ್ತು ಪೋರ್ಟರಲ್ಲಿ ಮುನ್ನೂರ ಒಂದು ರೂಪಾಯಿ ಎರಡು ಆರ್ಡ್ರು ನೋಡಿ, ಐವತ್ತೆರಡು ರೂಪಾಯಿ ಒಂದು, ನಲವತ್ತೊಂಬತ್ತು ರೂಪಾಯಿ ಒಂದು. ಮತ್ತು ಇದರಲ್ಲಿ ಟಿಪ್ಸ್ ಬೇರೆ ಇದೆ. ಒಂದು ಇವರೊಂದು ಐವತ್ತು ರೂಪಾಯಿ ಕೊಟ್ಟರು ಸ್ಟಾರ್ಟಿಂಗು ಪೋರ್ಟರಲ್ಲಿ. ಮತ್ತು ಸೆಕೆಂಡ್ ಒನ್ ಬಂದು ರ್ಯಾ ಓಲಾದಲ್ಲಿ ಬಂದು ಒಬ್ಬರು ಟಿಪ್ಸ್ ಕೊಟ್ಟರು ಐವತ್ತು ರೂಪಾಯಿ. ಟೋಟಲ್ಲು ಇವತ್ತು ಬಂದು ಅರ್ನಿಂಗ್ಸ್ ಆಗಿರೋದು ನಿಮಗೆ ಕ್ಯಾಲ್ಸಿ ಮಾಡಿ ತೋರಿಸ್ತೀನಿ. ಮುನ್ನೂರ ಒಂದು ರೂಪಾಯಿ ಪೋರ್ಟರು ಪ್ಲಸ್ಸು ಆರುನೂರ ಮೂವತ್ತೆಂಟು ರೂಪಾಯಿ, ಒಂಬೈನೂರ ಮೂವತ್ತೊಂಬತ್ತು ರೂಪಾಯಿ ಪ್ಲಸ್ ಒಂದು ಟಿಪ್ಸ್ ಒಂದು ಹಂಡ್ರೆಡ್ ರುಪೀಸ್, ಸಾವಿರದ ಮೂವತ್ತೊಂಬತ್ತು ರೂಪಾಯಿ ಏಳುವರೆ ಅವರ್ ಅಲ್ಲಿ ಅರ್ನಿಂಗ್ಸ್ ಮಾಡಿರೋದು. ಇನ್ನೂ ಗಾಡಿ ಚಾರ್ಜಿಂಗ್ ಇದ್ದಿದ್ದರೆ ಇನ್ನೂ ಟೂ ಅವರ್ಸ್ ಮಾಡ್ಬೋದಾಯಿತು. ನನಗೆ ಗೊತ್ತಿತ್ತು ಕರೆಕ್ಟಾಗಿ ಆರೂವರೆಯಿಂದ ಏಳು ಗಂಟೆ ಒಳಗೆ ನಂದು ಬ್ಯಾಟ್ರಿ ಖಾಲಿ ಆಗುತ್ತೆ, ಅಷ್ಟರಲ್ಲಿ ನಮ್ಮ ಗಾಡಿದು ಅರ್ನಿಂಗ್ಸ್ ಅಷ್ಟೇ ಮಾಡೋಕ್ಕಾಗೋದು ಅಂತ. ಇವಾಗ ನಾನು ಹೋಗಿ ಮನೇಲಿ ಚಾರ್ಜ್ ಹಾಕಿದ್ರು ಕೂಡ ಮೂರರಿಂದ ನಾಲ್ಕು ಅವರ್ ಚಾರ್ಜ್ ಆಗುತ್ತೆ. ಒಂದು ಫಿಫ್ಟಿ ಪರ್ಸೆಂಟಾದ್ರು ಚಾರ್ಜ್ ಮಾಡ್ಕೋಬೇಕಾಗುತ್ತೆ. ಇದಾಗಿತ್ತು ಪೋರ್ಟರ್ ಮತ್ತು ಓಲಾ ಬಗ್ಗೆ ಒಂದು ಮಾಹಿತಿ ವಿಡಿಯೋ, ಇವತ್ತಿನ ಅರ್ನಿಂಗ್ಸ್ ಬಗ್ಗೆ ವಿಡಿಯೋ. ವಿಡಿಯೋ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್.